Okay, thank you. ಇನ್ನೊಂದು, ಆ, ಈಗ ನೀವು ನೋಡಿರ್ಬೋದು, ಈಗ ಕ್ಯಾಬ್ಸ್ ನಾವು ಎಲ್ಲ ಕ್ಯಾಬ್ಸ್ಗೆ ಒಂದು ಟ್ರಾಫಿಕ್ ವತಿಯಿಂದ ಪ್ಲಸ್ ನಮ್ಮ ಕ್ರೈಮ್ ಕಂಟ್ರೋಲ್ ಮತ್ತು ಸೇಫ್ಟಿ ಪಾಯಿಂಟ್ ಆಫ್ ವ್ಯೂಯಿಂದ ನಮ್ಮದು one one two number plus K S P app ಬಗ್ಗೆ ಒಂದು ಸ್ಟಿಕ್ಕರ್ ಬೋತ್ ಇನ್ ಇಂಗ್ಲೀಷ್ ಮತ್ತು ಕನ್ನಡದಲ್ಲಿ ಎರಡೂ ಬದಿಯಲ್ಲಿ ನಾವು ಕಡ್ಡಾಯವಾಗಿ ಪೇಸ್ಟ್ ಮಾಡಬೇಕು ಎಲ್ಲ ಕ್ಯಾಬ್ಸಲ್ಲಿ ಅಂತ ನಾವು ಒಂದು ಇವತ್ತು ಚಾಲನೆ ಮಾಡಿದ್ದೀವಿ. ಇದರಲ್ಲಿ ಅಂದಾಜು ನಮ್ಮ ಟ್ರಾಫಿಕ್ ಅವರು ಇದ್ರ ಪ್ರಕಾರ ಹನ್ನೆರಡು ಸಾವಿರ ಕ್ಯಾಬ್ಸ್ ಇದೆ ನಮ್ಮ ಲೆಕ್ಕ ಪ್ರಕಾರ. ಸೊ ಹಂತ ಹಂತದಲ್ಲಿ ಎಲ್ಲರಿಗೆ ನಾವು ಒಂದು ಡೆಡ್ಲೈನ್ ಕೊಟ್ಟಿದ್ದೀವಿ. ಆ ಡೆಡ್ಲೈನ್ ಒಳಗೆ ಎಲ್ಲರೂ ಅ, ಅಂಟಿಸ್ಬೇಕು. ನಮ್ಮ ಪೊಲೀಸ್ ಅವ್ರ ವತಿಯಿಂದ ನಾವು ಅವ್ರಿಗೆ ಟೆಂಪ್ಲೇಟ್ ಕೊಟ್ಟಿದ್ದೀವಿ, ಇಂಥದ್ದು ಆಗಬೇಕು. ಅದರಲ್ಲಿ ಮುಖ್ಯವಾಗಿ ಕ್ಯೂ ಆರ್ ಕೋಡ್ ಇದೆ, ಕೆ ಎಸ್ ಪಿ ಆ್ಯಪ್ ಬಗ್ಗೆ ಮತ್ತು ನಮ್ಮ ಒನ್ ಒನ್ ಟೂ ಬಗ್ಗೆ ಮಾಹಿತಿ ಇದೆ. ಸೊ ಯಾರು ಪ್ಯಾಸೆಂಜರ್ಗೆ ಅಲ್ಲಿ ಏನಾದರೂ ಡೈರೆಕ್ಟ್ ಸಂಪರ್ಕ ಮಾಡಬೇಕಾದ್ರೆ ಸ್ಟಿಕ್ಕರಲ್ಲಿ ಅವೈಲೇಬಲ್ ಇರ್ತದೆ. ಸಾಧಾರಣವಾಗಿ ಟ್ರಾವೆಲ್ ಮಾಡುವಾಗ ಜನ ನೋಡೇ ನೋಡ್ತಾರೆ ಫ್ರಂಟ್ ಸೀಟ್ಗೆ. ಸೊ ಅಲ್ಲಿ ಆ ಸ್ಟಿಕ್ಕರ್ ಎದ್ದು ಕಾಣ್ತದೆ ಅವ್ರಿಗೆ. ಅಥವಾ ಏನಾದರೂ ಎಮರ್ಜೆನ್ಸಿ ಬಂದರೆ ಮತ್ತು ನಮ್ಮ ಕೆ ಎಸ್ ಪಿ ಆ್ಯಪ್ ಕೂಡ ಡೌನ್ಲೋಡ್ ಮಾಡಲಿಕ್ಕೆ ಅವ್ರಿಗೆ ಅನುಕೂಲ ಆಗ- ಆಗುತ್ತೆ. ಆ ನಿಟ್ಟಿನಲ್ಲಿ ಸೇಫ್ಟಿ ಪಾಯಿಂಟ್ ಆಫ್ ವ್ಯೂಯಿಂದ ವುಮೆನ್ ಸೇಫ್ಟಿ ಮತ್ತು ಏನತ್ರ ಯಾವುದು ಸಮಸ್ಯೆ ಆಗಬಾರ್ದು, ಆ ರೀ- ನಿಟ್ಟಿನಲ್ಲಿ ಇದು ನಾವು ಸ್ಟಾರ್ಟ್ ಮಾಡಿದ್ವಿ. ಓಕೆ.
ಸರ್, ಮೈಕೋ ಲೇಔಟಲ್ಲಿ ಒಂದು ಪುಂಡರ ಗಲಾಟೆ ಆಗಿದೆ ಸರ್. ಸಿ ಸಿ ಟಿವಿ ಮನೆ ಹತ್ರ ಇರೋ ಬೈಕ್ಗೆಲ್ಲ ಹೊಡೆದಾಕಿ, ಪಾಟ್ ಎಲ್ಲ ಎತ್ತಾಕಿ ಗಲಾಟೆ ಆಗಿದೆ ಬಿಳೆಕಳ್ಳಿಲಿ.
ಹ್ಞೂ
ಅದು ಹೋಗಿ ಅಲ್ಲಿ ಸ್ಥಳೀಯರು ಹೋಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟರು ಕೂಡ ಕರೆಕ್ಟಾಗಿ ರೆಸ್ಪಾಂಡ್ ಮಾಡ್ತಿಲ್ಲ ಅಂತಾರೆ. ಆಮೇಲೆ ನೋಡಿದ್ರೆ ಸಿ ಸಿ ಟಿವಿ ಎಲ್ಲ ಲೀಕೇಜ್ ಸಿಕ್ಮೇಲೆ ಮೊನ್ನೆ ನಿನ್ನೆ ಏನೋ ಮೊನ್ನೆನೋ ಎಫ್ I R ಆಗಿದೆ ಅಂತ.
ಕಂಪ್ಲೇಂಟ್ ಕೊಟ್ಟಿರೋ ಕಂಪ್ಲೇಂಟ್ಸ್ ಮೇಲೆ ಎಚ್ಚರಿಕೆ ಬರ್ಸ್ಕೊಂಡು ಕಳಿಸಿದ್ದಾರೆ.
ಎಲ್ಲಿ ಮೈಕೋಟೆ ಔಟ್?
ಮೈಕೋಲ್.
ಹಾ, ಮೈಕೋ ಲೇಔಟ್.
ಅಲ್ಲಿ ಹೋಗಿ ಗಲಾಟೆ ಮಾಡಿದ್ರು ಕೂಡ ನೀವೇನ್ ಕೇಳಬಾರ್ದು ಅವ್ರಿಗೆ, ಏನೇ ಇದ್ರೆ ಕಾಂಪ್ರಮೈಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ ಸರ್.
ಓಕೆ, ನಾವು ವೆರಿಫೈ ಮಾಡ್ತೀವಿ. ಜಾಯಿಂಟ್ ಕಮಿಷನರ್ ಇದ್ದಾರೆ, ಚೆಕಪ್ ಮಾಡ್ತಾರೆ.
ಅದೊಂದಾಗಿದೆ. ಮತ್ತೆ ರೋಡ್ ರೇಜ್ಗಳು ಜಾಸ್ತಿ ಆಗಿದೆ ಸರ್. ಎಲ್ಲಾ ಕಡೆ ಬೀಟು ಜಾಸ್ತಿ ಮಾಡ್ಬೇಕು. ಯಾಕಂದ್ರೆ ಶು- ಈ ರೀತಿ ಆ, ಪದೇ ಪದೇ ಸಿಟಿ ಎಲ್ಲಾ ಕಡೆ ಆಗ್ತಾ ಇದೆ, ಮೈಕೋ ಲೇಔಟ್ ಮಾತ್ರ ಅಲ್ಲ. ಬರ್ತಾರೆ ಈ ಗಾಂಧಿ ಅಲ್ಲಿ ಅದು ಜಾಸ್ತಿ ಆಗಿದೆ ಇತ್ತೀಚೆಗೆ ಅಂತ ಬೆಂಗಳೂರು ಸಿಟಿಲಿ.
ಇಲ್ಲ, ನಾವು ಅದರ
ಸರ್, ಕಲಾಸಿಪಾಳ್ಯ, ಅಶೋಕ್ ನಗರ ಎಲ್ಲ ರಾಬ್ರಿಗಳು ಆಗ್ತಾ ಇದೆ ಸರ್.
ನಡ್ಕೊಂಡು ಹೋಗ್ತಿರೋದು, ಬೈಕಲ್ಲಿ ನಿಲ್ಸಿ.
ನಡ್ಕೊಂಡು ಹೋಗೋ ಬೆಳಗಿನ ಜಾವ.
ಓಕೆ, ನೋಡ್ತೀವಿ ನಾವು, ನೋಡ್ತೀವಿ. ಯಾರ್ಯಾರ್ದು ಪ್ರಕರಣ ಇದೆ, ಯಾವುದಿದೆ ಎಲ್ಲ ಪ್ರಕರಣ ಡಿಟೆಕ್ಟ್ ಆಗಿದೆ. ನಿನ್ನೆ ಕೂಡ ಆ, ಕೆಂಗೇರಿ ವ್ಯಾಪ್ತಿಯಲ್ಲಿ ಒಂದು ಇನ್ಸಿಡೆಂಟ್ ಆಗಿತ್ತು ಮೊನ್ನೆ ನೈಟ್. ಕುಡಿದ ನಿಶೆಯಲ್ಲಿ ಒಂದು ವ್ಯಾಗನ್ ಕಾರಲ್ಲಿ ಮಾಡಿದರು. ಅವರೆಲ್ಲ ನಾಲ್ಕು ಐದು ಜನ ಆರೋಪಿ ಪೈಕಿ ಐ- ಮೂರು ಜನ ಸಿಕ್ಕಿದ್ದಾರೆ. ಅವರು ಮೇನ್ ಆರೋಪಿ ಕೂಡ ಒಬ್ಬ ಸಿಕ್ಕಿದ್ದಾನೆ. ಬಟ್ ಇದ್ರ ಬಗ್ಗೆ ನಾವು ಆಲ್ರೆಡಿ ತುಂಬ ಅಲರ್ಟ್ ಇದ್ದೀವಿ. ಇಂಥದ್ದು ಬಗ್ಗೆ ನಾಕಾಬಂದೀಸ್ ಎಲ್ಲ ನಡೀತಾ ಇದೆ. ಇನ್ನು ಮುಂದಕ್ಕೆ ಇನ್ನೂ ಚುರುಕು ಮಾಡ್ತೀವಿ.
ಅಂದ್ರೆ ಏರಿಯಾಗಳಲ್ಲಿ ಬೀಟ್ ವ್ಯವಸ್ಥೆ ಆಗ್- ಜಾಸ್ತಿ ಆಗ್ಬೇಕು ಸರ್.
ಮಾಡೋಣ, ಮಾಡ್ತೀವಿ
ಬರ್ತಿಲ್ಲ ಅಂತ. ಯಾಕಂದ್ರೆ ಪಬ್ಲಿಕ್ ಅದೇ ಕಂಪ್ಲೇಂಟ್ ಜಾಸ್ತಿ ಇದೆ, ಪೊಲೀಸವರೇ ಬರ್ತಿಲ್ಲ ಅಂತ.
ಮಾಡ್ತೀವಿ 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 ಮಾಡ್ತೀವಿ.
ಸರ್, ಇನ್ನೊಂದು ಸರ್, ಮೆಟ್ರೋ ರೈಲ್ ನಿಲ್ದಾಣಕ್ಕೆ ಬಾಂಬ್ ಬೆದರಿಕೆ ಕರೆ ಹಾಕಿದೆ ಅಂತ ಒಂದು ಇಮೇಲ್.
ಅದು ಎಫ್ ಐ ಆರ್ ಆಗಿದೆ.
ವಿಲ್ಸನ್ ಗಾರ್ಡನಲ್ಲಿ ಎಫ್ I R ಆಗಿದೆ.
ಆ ಆರೋಪಿ ಕೂಡ ಸಿಕ್ಕಿದ್ದಾನೆ. ಅವರು ಸ್ವಲ್ಪ ಅವ್ರಿಗೆ ಮೆಂಟ್ಲಿ ಅನ್ಸೌಂಡ್ ಇದೆ ಅಂತ ಕಾಣ್ತದೆ. ಆ ಥರ ಅವರು ಒಂದು ಮೇಲ್ ಕೊಟ್ಟಿದ್ದರು. ಆ ಮೇಲ್ ಬಗ್ಗೆ ಕೂಡ ನಾವು ವೆರಿಫೈ ಮಾಡಿದ್ದೀವಿ ಅಂತ ಯಾವುದು ಸಮಸ್ಯೆ ಇಲ್ಲ. ಏನು ಯಾವುದು ಹೆಸರು ಕೊಟ್ಟಿದ್ರು ಆ ಹೆಸರು ಆ್ಯಕ್ಚುಲಿ ಅವ್ರ ಮಿಸ್ಸಸ್ದೇ ಹೆಸರು ಇದೆ ಆ ಮಿಸ್ಸಸ್. ಬಟ್ ಯಾಕೆಂದರೆ ಅವ್ರು ಸ್ವಲ್ಪ ಅವರು ಒಂದಕ್ಕೆ ಒಂದು ಟ್ಯಾಲಿ ಆಗ್ತಾ ಇಲ್ಲ ಏನು ಮಾತಾಡ್ತಾ ಇರೋದು, ನಾವು ನಿಮಾನ್ಸಲ್ಲಿ ಕೂಡ ಅವ್ರಿಗೆ ರೆಫರ್ ಮಾಡಿದ್ದೀವಿ. ಓಕೆ,
ಸರ್, ಧನ್ವೀರ್ ಕೇಸ್ ಎಲ್ಲಿಗೆ ಬಂತು ಸರ್ ಇನ್ವೆಸ್ಟಿಗೇಷನ್? ನಿನ್ನೆ ಆಕ್ಚುಲಿ ಊಟಕ್ಕೆ ಅಂತ ಕರೆಸಿದ್ರೆ ಎಸ್ಕೇಪ್ ಆಗಿದ್ದಾರೆ.
ಪರಪ್ಪನ
ಇನ್ವೆಸ್ಟಿಗೇಷನ್ ನಡೀತಾ ಇದೆ, ನಾವು ಪದೇ ಪದೇ ಹಂತದಲ್ಲಿ ಹೇಳಲಿಕ್ಕೆ ಆಗಲ್ಲ, ಹೇಳ್ತೀವಿ ನಾವು.
ಅಲ್ಲ ಸರ್, ಕೊಟ್ಟಿರೋ ಮೊಬೈಲ್ ಅಲ್ಲಿ ಕಂಪ್ಲೀಟ್ ಡೇಟಾ ಎರಾಸ್ ಆಗಿದೆಯಂತೆ ಅಥವಾ ಬೇರೆ ಮೊಬೈಲ್ ಏನಾದ್ರು ಕೊಟ್ರ ಹೇಗೆ?
ಅದು ಇನ್ವೆಸ್ಟಿಗೇಷನ್ ಪಾರ್ಟ್ ಇದೆ ನೋಡ್ರಿ,
ಅಂದ್ರೆ ಸಿ ಸಿ ಬಿಗೆ ಒಂದ್ ತಂದು ಕೊಡ್ತಾನೆ ಫೋನು, ಮತ್ತೆ ಪರಪ್ಪನಗ್ರಹಾರ ಪೊಲೀಸಿಗೆ ಒಂದ್ ಫೋನ್ ತಂದು ಕೊಟ್ಟಿದ್ದಾನೆ ಬೇರೆ ಫೋನು ಅಂತ.
ನೋಡಿ ಎಲ್ಲ ಗೊತ್ತಾಗುತ್ತಲ್ಲ, ನಿಮಗೆ ಕೂಡ ಗೊತ್ತಿದೆ.
ಅಲ್ಲ ಸರ್, ನಿನ್ನೆ ಆಕ್ಚುಲಿ ಇನ್ವೆಸ್ಟಿಗೇಷನ್ ಬರಬೇಕು ಅಂತ ಹೇಳಿದ್ರು ಕೂಡ ಎಸ್ಕೇಪ್ ಆಗಿದ್ದಾರೆ, ಏನಕ್ಕೆ?
ನೋಟಿಸ್ ಕೊಟ್ಟಿದ್ರು ಸರ್, ಎನ್ಕ್ವೈರಿ ಬಂದಿಲ್ಲ.
ಹ್ಞೂ ಹ್ಞೂ ಓಕೆ,
ಊಟ ಮಾಡ್ಕೊಂಡು ಬರ್ತೀನಿ ಅಂತ ಹಂಗೆ ಹೋಗ್ಬಿಟ್ಟಿದ್ದಾರೆ.
ಎಲ್ಲ ಗೊತ್ತಾಗುತ್ತೆ, ಎಲ್ಲ ಗೊತ್ತಾಗುತ್ತೆ. Okay, thank you.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.